ಬೆಂಗಳೂರಿನ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದಲ್ಲಿ ದಿನನಿತ್ಯ ನಡೆಯುವ ದಾಸೋಹ ಕಾರ್ಯಕ್ರಮಕ್ಕೆ ಕೆಆರ್ಪೇಟೆ ತಾಲೂಕಿನ ಸಮಾಜ ಸೇವಕ rto mallikarjun ಒಂದು ಲಕ್ಷ ರೂಪಾಯಿ ಸಹಾಯಧನ ನೀಡುವ ಮೂಲಕ ಗುರುಗಳ ಆಶೀರ್ವಾದವನ್ನು ಪಡೆದಿದ್ದಾರೆ. ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಗಳ ಅಮೃತ ಹಸ್ತಕ್ಕೆ ಸಮಾಜ ಸೇವಕ rto mallikarjun ಒಂದು ಲಕ್ಷ ರೂಪಾಯಿ ಚೆಕ್ ನೀಡಿದರು. ಶ್ರೀಗಳು ಖಾಸಗಿ ನಿಮಿತ್ತ ಮಲ್ಲಿಕಾರ್ಜುನ್ ಚಾರಿಟಬಲ್ ಟ್ರಸ್ಟ್ ಕಚೇರಿಗೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಶ್ರೀಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಹಿರಿಯ ಪತ್ರಕರ್ತ Ballekere Manjunath, Haricharan Tilak, K R Neelakantha, Agrahara Bachahalli Srinivas, rto mallikarjun ಆಪ್ತ ಸಹಾಯಕ ಗಂಜಿಗೆರೆ ಮಹೇಶ್ ಹಲವರು ಹಾಜರಿದ್ದರು.
ಇಲ್ಲ, ಬೇರೆ ಬೇರೆ ಏನೋ ಸಮಾಜ ಸೇವಾ ಚಟುವಟಿಕೆ.
ಒಂದು ಇದು ಕೂಡ.
ಪಡೆದದನ್ನು ಸಮಾಜಕ್ಕೆ ಕೊಡುವಂಥ ಒಂದು ಒಳ್ಳೆಯ ಶ್ರೇಷ್ಠ ಕೆಲಸವನ್ನು ಮಾಡುವಂಥವ್ರನ್ನ ನಾವು ಯಾವಾಗಲೂ ಕೂಡ ಹರಸಬೇಕಾಗುತ್ತೆ. ಅವರು ಇನ್ನೂ ಹೆಚ್ಚಿಗೆ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ, ಅವರಿಗೆ ಸಮಾಜ ಕೈ ಹಿಡೀಲಿ, ಶ್ರೀ ಮಠಮಾನ್ಯಗಳು ಮತ್ತು ಸಾಮಾಜಿಕ ಕೆಲಸಗಳು ಅವರ ಸೇವೆಯನ್ನು ಬಳಸ್ಕೊಳ್ಳಿ ಅಂತೇಳಿ ಪ್ರಾರ್ಥಿಸ್ತೇನೆ. ಬರ್ರಿ.